ಮುದ್ದೆನ ಇಟ್ಟ ಮುದ್ದೆ
ಮುದ್ದೆ ತಿನ್ನೋದಕ್ಕೆ ಇಷ್ಟ ಆಗಿರೋದಲ್ಲ ನೀನಾ? ಹಾಂ ಹಾಂ, ನಗು ನೋಡಲಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವ್ಲಾಗ್ಗೆ welcome. Good morning ಕೂಡ. ಯಾರೆಲ್ಲ ಈ ವಿಡಿಯೋ ಆಫ್ಟರ್ನೂನ್ ನೋಡ್ತಾ ಇದ್ದೀರೋ ಗುಡ್ ಆಫ್ಟರ್ನೂನು, ಹಾಗೆ ಈವ್ನಿಂಗ್ ನೋಡ್ತಾ ಇದ್ದೀರೋ ಗುಡ್ ಈವ್ನಿಂಗು. ಏನಪ್ಪ ಇವತ್ತು ವಿಷಯ ಅಂದರೆ, ಸಿಂಪಲಾಗಿ ಒಂದು ಬ್ರೇಕ್ಫಾಸ್ಟ್ ರೈಡ್ ಇಕ್ಕೊಂಡಿದ್ದೀವಿ. ಮಂಜು ಸಹ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಆದರೆ ನಾವು ಹೋಗ್ತಾ ಇರೋದು ಬಂದು ಚಿಕ್ಕಬಳ್ಳಾಪುರದಲ್ಲೇ ಫೇಮಸ್ ಆದಂಥ ಫಿಫ್ಟಿ ಇಯರ್ಸ್ ಓಲ್ಡ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ಬನ್ನಿ ನೋಡೋಣ ಯಾವ ಥರ ಟೇಸ್ಟ್ ಇರುತ್ತೆ. ಹೈಪ್ ತುಂಬ ಹೈಪ್ ಇದೆ, ನೋಡೋಣ ಯಾವ ಥರ ಇರುತ್ತೆ ಏನು ಅಂತೆಲ್ಲ. ಬನ್ನಿ ಹೋಗೋಣ. ಯಾವ ಬೈಕ್ನ ತೊಗೊಂಡು ಹೋಗೋದು ಅನ್ನೋದಕ್ಕೆ ಒಂದು ಕ್ವಶನ್ ಮಾರ್ಕ್ ಇದೆ. ಅದಕ್ಕೆ ಬ್ರೋ ಏನು ಮಾಡೋಣ ಅಂದರೆ ಅವಲಕ್ಕಿ ಪೋಲಕ್ಕಿ ಆಡೋಣ.
ಓಕೆ,
ಯಾವ ಬೈಕ್ ಬರುತ್ತೋ ಆ ಬೈಕ್ನ ಎತ್ಕೊಂಡು ಹೋಗೋಣ, ಏನಂತೀಯ?
ಸರಿ ಸರಿ ಸರಿ, ಓಕೆ.
ಓಕೆನಾ? ಹಾಂ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಹಾಂ ಓಕೆ, ಇವಾಗ ಶುರು ಮಾಡೋಣ. ಅವಲಕ್ಕಿ ಪೋಲಕ್ಕಿ ಆಡೋಣ. ಯಾವ ಬೈಕ್ ಬಂದರೆ ಆ ಬೈಕ್ ಹಾಕ್ ಹಾಕೊಂಡು ಹೋಗೋಣ. Let's go. ಅವಲಕ್ಕಿ ಪೋವಲಕ್ಕಿ ಕಾಂಚಿ ನಮಿ ನಮಿನ ಡಾಮ್ ಡೂಮ್ ತಸ್ ಪುಸ್ ಕೈ ಕೊಟಾರ್ ಕೊಮ್. ನೋಡಿ ನಮ್ಮ ಜಿ ಟಿನೇ ಬಂದಿದೆ. ಓಕೆ, ಜಿ ಟಿಲೇ ಹೋಗೋಣ. ಓಕೆ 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 ಬ್ರೋ, ನಿನ್ನ ಗಾಡಿನ ಅಲ್ಲೇ ಸೈಡ್ಗೆ ಹಾಕ್ಬಿಡು. ಹಾಂ, ಅಲ್ಲೇ ಅಲ್ಲ, ಸೈಡ್ಗೆ ಹಾಕ್ಬಿಡು. ಅಲ್ಲೇ ನಮ್ಮ ಅಜ್ಜಿ ತಾತ ಓಡಾಡ್ತಾ ಇರ್ತಾರೆ, ಅಲ್ಲಿ ಹಾಕ್ಬಿಡಲ್ಲಿ. ನೀನು ಸ್ವಲ್ಪ ಹತ್ತು ಕಡೆ ಹಾಕು. ಓಕೆ ಬನ್ನಿ ಹೋಗೋಣ, let's go guys. Wait wait wait, ಏನಪ್ಪ ಅಂದರೆ ನಾನು ನಾನು ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ ನಮ್ಮ ಜಿ ಟಿಗೆ ಒಂದು ನೇಮ್ ಇಡೋಣ ಅಂತ. ಬಟ್ ನಾನೇ ಇಟ್ಟರೆ ಚೆನ್ನಾಗಿರಲ್ಲ. ಏನಂದರೆ ನಮ್ಮ Abnormal ಕನ್ನಡಿಗ ಫ್ಯಾಮಿಲಿ ಅಂದರೆ ನಿಮ್ಮ ನಮ್ಮ ಸಬ್ಸ್ಕ್ರೈಬರ್ಸು ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರೋ, ನಮ್ಮ ಜಿ ಟಿಗೆ ನೋಡಿ, ನಮ್ಮ ಜಿ ಟಿಗೆ ಒಂದು ನೇಮ್ ಸಜೆಸ್ಟ್ ಮಾಡಿ. ಯಾವ ನೇಮ್ ಇಡಬೇಕು, ಈ ಗಾಡಿಗೆ ಯಾವ ನೇಮ್ ಸೆಟ್ ಆಗುತ್ತೋ ಆ ನೇಮ್ನ ಸಜೆಸ್ಟ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹೊಡೀರಿ. ಯಾವ ಕಮೆಂಟು ಜಾಸ್ತಿ ಸಲ ರಿಪೀಟ್ ಆಗಿರುತ್ತೋ ಆ ನೇಮ್ನ ಈ ಗಾಡಿಗೆ ಇಡೋಣ. ನೋಡಿ, ಈ ಥರದ್ದೆಲ್ಲ ಮಾಡ್ತಾರಣ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ನಮ್ಮ ಚಾನಲ್ನ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಜಾಸ್ತಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ ನಾವು ಹೋಗೋಣ, let's go. ಗಾಡಿನ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ತುಂಬ ದಿವಸದಿಂದ ಎತ್ತಾ ಇಲ್ಲ ಗಾಡಿನ, ಯಾಕೆ ಅಂದರೆ ಎಲೆಕ್ಟ್ರಿಕ್ ಗಾಡಿ ಬಂದಿರೋದ್ರಿಂದ ಈ ಗಾಡಿನೆಲ್ಲ ಸ್ವಲ್ಪ ಸ್ಲೋ ಮಾಡಿದ್ದೀನಿ. ಓಕೆ ಹೋಗೋಣ ಇವಾಗ. ಆಲ್ಮೋಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಹೋಗೋಣ. ಫ್ಯೂಲ್ ಬೇರೆ ಇಲ್ಲ, ಫ್ಯೂಲ್ ಹಾಕ್ಸ್ಕೊಳೋಣ. ಗಾಡಿ ತುಂಬ ಓಡಿಸ್ತಿಲ್ಲ ನಾನು ಇನ್ನಳ್ಳೆ, ಅದಕ್ಕೆ ನಾನು ಫ್ಯೂಲ್ ಅಪ್ ಎಲ್ಲ ಮಾಡಿಸಿಲ್ಲ. ಹೋಗ್ ಹೋಗ್ತಾ ಮಾಡ್ಸೋಣ ಇವಾಗ. ಓಕೆ, ನಮ್ಮ ಬಾಸ್ಗೊಂದು ಕೈ ಮುಕ್ಕೊಂಬಿಡೋಣ. ನೆಕ್ಸ್ಟ್ ಫ್ಯೂಲ್ ಸ್ಟೇಷನಲ್ಲಿ ಫ್ಯೂಲ್ ಹಾಕ್ಸ್ಕೊಳೋಣ ಬನ್ನಿ.
ಟೈಮ್ ಆಗಿದೆ ಆಲ್ಮೋಸ್ಟ್ ಅಲ್ಲಿ ಎಂಟು ಗಂಟೆ ಆಗ್ತಾ ಬಂತು. ನಾವು ಏಳು ಗಂಟೆಗೆ ಹೋಗ್ಬೇಕು ಅಂದ್ಕೊಂಡಿದ್ದು, ಬಟ್ ನಾನೇ ಎದ್ದಿಲ್ಲ, ಲೇಟಾಗಿ ಎದ್ದೆ. ಮಂಜು ಅವ್ರು ಬಂದರು, ಬಟ್ ನಾನೇ ಎದ್ದಿಲ್ಲ, ಲೇಟಾಗಿ ಎದ್ದೆ. ಬನ್ನಿ ಇವಾಗ ಫ್ಯೂಲ್ ಹಾಕ್ಸ್ಕೊಳೋಣ. ಫುಲ್ ಮಾಡು. ಹ್ಞೂ ಆಗಿದೆ. ಹ್ಞೂ ಓಕೆ, ರೀಫಿಲ್ ಮಾಡಿಸ್ಕೊಂಡಿದ್ದೀವಿ. ಇವಾಗ ಮಂಜನ್ಗೊಂದು ಟಾಸ್ಕ್ ಕೊಡೋಣ, ಗೊತ್ತಾಗೋದು ಬೇಡ ಏರಿಯಾ ಅವ್ನಿಗೆ ಹೇಳ್ತೀನಿ ಫಸ್ಟು. ಮಂಜ ಹೇಳಿ, ಮಂಜ ಮಂಜ ನಿಂದು ಒಳ್ಳೆ ಫೋಟೋಸ್ ಹಿಡಿತೀನಿ, ಹೆಲ್ಮೆಟಲ್ಲಿ ನಿಂತ್ಕೊ ಹೇಳ್ತೀನಿ. ಈ ವೈಸರ್ ಹಾಕೋ, ಒಳ್ಳೆ ಫೋಟೋಸ್ ಹಿಡಿತೀನಿ. ಹಾಂ, ಬ್ಯಾಗ್ ಹಾಕೋ, ಬ್ಯಾಗ್ ಹಾಕೋ, ಚೆನ್ನಾಗಿದೆಯಾ ನೋಡಿ. ಇವಾಗ ಅವ್ನಿಗೊಂದು ಟಾಸ್ಕ್ ಕೊಡ್ತೀನಿ, ಸುಮ್ಮನೆ ಈ ಫೋಟೋಸ್ ಎಲ್ಲ ಅವ್ನು ನಿನ್ನನ್ನೇ ನಿಲ್ಸ್ಕೊಳಕ್ ಬಿಡಲ್ಲ, ಅದಕ್ಕೋಸ್ಕರ ಫೋಟೋಸ್ ಹಿಡಿದ್ಬಿಡೋಣ ಅಂತಷ್ಟೇ. ಮಂಜ, ಏನು ವಿಷಯ ಗೊತ್ತಾ? ಇವಾಗ ಓಪನ್ ಮಾಡಿ ಹೇಳ್ತೀನಿ. ಹಾಂ, ಏನು ವಿಷಯ ಗೊತ್ತಾ? ಇವಾಗ ಇಲ್ಲಿಂದ ಚಿಕ್ಕಬಳ್ಳಾಪುರವರೆಗೂ ಫ್ರೀಯಾಗಿ ಎಲ್ಲನ ಟೀ ಕೊಡ್ಸಿದ್ರೆ ನಾನು ನಿಂಗೆ ಊಟ ಕೊಡಿಸ್ತೀನಿ. ನಾನೇ ನನ್ನ ಫ್ರೀಯಾಗಿ ಟೀ ಕೊಡ್ಸಿದ್ರೆ ನೀನು ನಂಗೆ ಊಟ ಕೊಡಿಸ್ಬೇಕು, ಟಿಫನ್ ಕೊಡಿಸ್ಬೇಕು, ಓಕೆನಾ? ಟೀ ಕೊಡಿಸ್ತೀಯಾ ಫ್ರೀಯಾಗಿ? ಕಾಸು ಕೊಡೋಂಗಿಲ್ಲ ಯಾವ ಹೋಟ್ಲಲ್ಲೂ. ಹಾಂ ಹ್ಞೂ, ಫ್ರೀಯಾಗಿ ಈಸ್ಕೊಡ್ಬೇಕು ಟೀ. ಓಕೆ, ಡೀಲ್ ಓಕೆನಾ? ಇಲ್ಲ ಹೇಳು, ಕೊಡಿಸ್ಬೇಕಾಮೇಲೆ. ನನ್ನ ಕ್ಯಾಮ್ರಾ ನಮ್ಮ ಸಬ್ಸ್ಕ್ರೈಬರ್ಸ್ ಅವರೇ. ಹಾಂ ಹೇಳು, ಆಗುತ್ತಾ ಆಗಲ್ಲ ಹೇಳು, ಕರೆಕ್ಟಿಗೆ ಹೇಳ್ಬಿಡು. ಫ್ರೀಯಾಗಿ ಕಾಸು ಕೊಡ್ದಿದ್ರೆ ಟೀ ಈಸ್ಕೊಡ್ಬೇಕು. ಹಾಂ ಆಗುತ್ತಾ? ಹಾಂ ಪಕ್ಕಾ? ಹಾಂ ಈಸ್ಕೊಟ್ಟಿಲ್ಲ ಅಂದರೆ ಈಸ್ಕೊಟ್ಟಿಲ್ಲ ಅಂದರೆ ಟಿಫನ್ ಕೊಡಿಸ್ಬೇಕಪ್ಪ. ಓಕೆ ಸರಿ, ಒಪ್ಕೊಂಡಿದ್ದಾನೆ ಮಂಜು. ಬನ್ನಿ, ಟೀ ಕೊಡ್ಸೋವರೆಗೂ ಅವನೇ ಓಡಿಸ್ಲಿ. ಟೀ ಈಸ್ಕೊಡ್ತಾನೆ ಫ್ರೀಯಾಗಿ, ಟೀ ಕುಡಿದ್ಬಿಟ್ಟು ಆಮೇಲೆ ಟಿಫನ್ ಮಾಡೋಣ. ಏನೋ ಒಪ್ಕೊಂಬಿಟ್ಟಿದ್ದಾನೆ, ಒಪ್ಕೊಳಲ್ಲ ಅಂದ್ಕೊಂಡೆ. ಓಕೆ, ಏನು ಗುರು, ನನಗೆ ಫ್ರೀಯಾಗಿ ಟೀ ಈಸ್ಕೊಡ್ಬೇಕು ನೀನು ಅಷ್ಟೇ. ಏನು ಮಾಡ್ತೇವೆ ಗೊತ್ತಿಲ್ಲ, ಫ್ರೀಯಾಗಿ ಕಾಸು ಕೊಡೋಂಗಿಲ್ಲ. ನೀನು ಕಾಸು ಕೊಡಬಾರ್ದು, ನಾನು ಕಾಸು ಕೊಡಬಾರ್ದು. ಓಕೆ, ಎಲ್ಗೋ ಕರ್ಕೊಂಡು ಹೋಗ್ತವನೆ ನೋಡಿ, ಇವಾಗ ಈಸ್ಕೊಡ್ತಾನೆ ನೋಡೋಣ.
ಕೊಡಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ನಮ್ಮ ಹುಡುಗನ ಹತ್ರ ಮಾತಾಡ್ತಾ ಇದ್ರೆ ಇಲ್ಲಿ ಹೋಗ್ಬಿಟ್ಟು ಬಿಲ್ ಪೇ ಮಾಡ್ಬಿಟ್ಟಿದ್ದಾನೆ. ಹಾಂ, ಅಲ್ಲೂ ಇವನೇ ಕೊಡ್ಬೇಕು ನೋಡ್ಕೊಳ್ಳಿ. ಅಲ್ಲೇ ನಾನು ಉಸಿರು ಬಿಟ್ರೆ ಕತ್ತರ್ಸಾಕ್ಬಿಡ್ರಿ ಹೇಳ್ತೀನಿ. ನಮ್ಮ ಫ್ರೆಂಡ್ಸ್ ಸಹ ಸಿಕ್ಕಿದ್ದು, ಒಂದು ರೈಡ್ ಔಟ್ ಬರ್ತಾನೆ ನೋಡ್ಬೋದು. ಒಂದು ರೈಡ್ ಔಟ್ ಬರ್ತೀನಿ ಅಂತ. ಎಂಜಾಯ್ ಮಾಡ್ಬೇಕು ಬಾಯ್ಸು. ಗೊತ್ತಿರೋ ಹುಡುಗನೇ, ತುಂಬ ಗೊತ್ತಿರೋನು, ನಮ್ಮ ಸ್ಕೂಲಿಂದನೂ ಗೊತ್ತಿರೋನು. ಸೌಂಡ್ ಕೇಳಿಸ್ಕೊಬೋದು ನೀವು, ಹೆಂಗ್ ಕಳ್ದೋಗ್ತಾನೆ ಎರಡು ನಿಮಿಷ ಅಷ್ಟೇ. ಏನ್ ಗುರು ಹೆಂಗೈತೆ? ಸರಿ ಬರ್ತೀನಿ, ಹಾಂ ಫೋನ್ ಮಾಡು ನೀನು.
ಎಷ್ಟೊತ್ತು ಬರ್ತೀವಿ ಮುಗಿಸ್ಕೊಂಡು?
ನಾನು ಬೇಗ ಬರ್ತೀನಿ, ನೀನು ಫೋನ್ ಮಾಡು. ಹಾಂ ಹೋಗೋಣ.
ಸರಿ ಆಯ್ತು.
ಹ್ಞೂ ಓಕೆ. ನೋಡಿ ಅವಂದೇ ಅದು ಕಾರು ಬಲೆನೋ, ನೋಡೋಣ ಆದಷ್ಟು ಬೇಗ ರಿವ್ಯೂ ರಿವೀಲ್ ಮಾಡೋಣ. ಅದನ್ನು ತುಂಬ ಸಖತ್ತಾಗಿದೆ. ಅವನು ಸ್ಪ್ಲಿಟರ್ಸು ಅದು ಇದು ಅಂತ ಏನೇನು ಹಾಕ್ಸಿದ್ದಾನೆ. ಓಕೆ, ಆಮೇಲೆ ನೋಡೋಣ ಅದು. ಬನ್ನಿ ಹೋಗೋಣ, ಬಾಯ್. ಹಾಂ ಹಾಂ ಸರಿ ಓಕೆ. ಒಂದು ಬೆಸ್ಟ್ ಟೀ ಅಂಗಡಿ ಸಜೆಸ್ಟ್ ಮಾಡ್ತೀನಿ ನೋಡಿ ನಾನು ನಿಮಗೆ. ತುಂಬ ಸಖತ್ತಾಗಿರುತ್ತೆ, ತುಂಬ ಫ್ಲೇವರ್ಫುಲ್ ಆಗಿರುತ್ತೆ ಟೀ ಅಂತೂ. ನಮ್ಮದೇ, ನಮ್ಮ ಸ್ವಂತ ನಮ್ಮ ಕಸಿನ್ದೇ ಅದು ಅಂಗಡಿ. ಸಖತ್ತಾಗಿ ಟೀ ಮಾಡ್ತಾರೆ ಅಂತ ನೋಡಿ. ನೀವು ಚಿಂತಾಮಣಿ ಹೊಸಕೋಟೆ ರೋಡಲ್ಲಿ ಏನಾದರೂ ಓಡಾಡ್ತಾ ಇದ್ದೀರಾ ಅಂದರೆ ಒಳ್ಳೆ ಟೀ ಪಾಯಿಂಟ್ ನಿಮಗೆ ಬೇಕು ಅಂದರೆ ನೀವು ಆ ಅಂಗಡಿನ ಚೂಸ್ ಮಾಡ್ಬೋದು. ಒಳ್ಳೆ ಪಿಟ್ ಸ್ಟಾಪ್ ಅಂದ್ಕೊಳ್ಳಿ ಎಲ್ಲದಕ್ಕೂ. ಟೀ ಮಾತ್ರ ಅಲ್ಟಿ ಸೂಪರ್ ಆಗಿರುತ್ತೆ ಅಂದ್ಕೊಳ್ಳಿ, next level tea. Single road ಆದರೂ ತುಂಬಾ ಬೆಸ್ಟು. ನಮ್ಮ ರೋಡ್ಸ್ಗೆಲ್ಲ ಕಂಪೇರ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ತುಂಬಾ ಬೆಸ್ಟ್ ಅಂದ್ಕೊಳ್ಳಿ. ಬಟ್ ನಮ್ಮ ರೋಡ್ ಚೆನ್ನಾಗಿಲ್ಲ, ಅದಕ್ಕೆ ಅದು ಯಾವಾಗ ರೆಡಿ ಮಾಡ್ತಾರೋ ಗೊತ್ತಿಲ್ಲ. ಸರ್ಕಾರ ಚೇಂಜ್ ಐತೆ ಹೊರ್ತು ನಮ್ದೇನು ಚೇಂಜ್ ಆಗಿಲ್ಲ. ಏನೋ ಅವ್ರು ಬೇಳೆ ಅವ್ರು ಬೇಯಿಸ್ಕೊಂಡ್ಲಿ ಬರ್ರಿ, ನಮ್ಗೆ ಯಾಕೆ, ನೋಡ್ಕೊಂಡು ಓಟ್ ಹಾಕೋಣ ನೆಕ್ಸ್ಟ್ ಟೈಮು. ಈ ರೋಡಲ್ಲಿ ಓಡ್ಸೋದೇ ಮಜಾ ಗುರು. ಗೇರ್ ಡೌನ್ ಮಾಡಿಕೊಂಡು ಕ್ರೇಜಿ. ಬಂದು ಸ್ಕೂಲ್ ಗೇಟ್ ಅಂತ ದೊಡ್ಡಲೂರು ಗೇಟು ಮುಂದೆ ಬಂದ್ರೆ ಲೆಫ್ಟ್ ಸೈಡಲ್ಲಿ ಒಂದು ಅಂಗಡಿ ಇದೆ, ಪಂಚರ್ ಶಾಪ್ ಸಹ ಇದೆ. ಪಂಚರ್ ಶಾಪ್ ಪಕ್ಕದಲ್ಲೇ ನಮ್ಮ ಅಂಗಡಿ ಇರೋದು, ನಮ್ಮ ಹುಡುಗಂದು ಅಲ್ಲೇ ಇದ್ದಾನೆ. ಬರೋವಾಗ ಮೀಟ್ ಮಾಡೋಣ. ಯಾರೆಲ್ಲ ಚಿಂತಾಮಣಿ ಮತ್ತೆ ಹೊಸಕೋಟೆ ರೋಡಲ್ಲಿ ಓಡಾಡ್ತಾ ಇದ್ದೀರೋ ಒಳ್ಳೆ ಪಿಟ್ ಸ್ಟಾಪ್ ಅಂತ ಹೇಳ್ಬೋದು. ಆ ಟೀ ಕುಡಿಯೋಕ್ಕೆ ಸಖತ್ತಾಗೇ ಇರುತ್ತೆ ಟೀ. ನೀವೇನಾದ್ರೂ ಚಿಂತಾಮಣಿಯಿಂದ ಹೊಸಕೋಟೆ ಕಡೆ ಬರ್ತಾ ಇದ್ರೆ ನೋಡ್ಬೋದು, ಟೂ ಹಂಡ್ರೆಡ್ ಮೀಟರ್ಸ್ ರೈಟ್ ಸೈಡಲ್ಲಿ ಬರುತ್ತೆ. ಮೊದಲು ನಮಗೆ ದೇವನಹಳ್ಳಿ ಚಿಕ್ಕಬಳ್ಳಾಪುರ ಎಲ್ಲ ತುಂಬಾ ದೂರ ಅನಿಸ್ತಾ ಇತ್ತು, ಯಾಕಂದ್ರೆ ನಮಗೆ ಬಾಂಡಿಂಗ್ ಇರಲಿಲ್ಲ. ಫ್ರೆಂಡ್ಶಿಪ್ ಆಗಿರ್ಬೋದು, ರಿಲೇಷನ್ ಯಾವ್ದು ಯಾವುದೇ ತರ ಬಾಂಡಿಂಗ್ ಇರಲಿಲ್ಲ. ಬಟ್ ಇವಾಗ ಹಂಗಲ್ಲ, ನಾವು ನಾಗಾರ್ಜುನ ಹೋದ್ಮೇಲೆ ದೇವನಹಳ್ಳಿಲಿ ಆಗಿರ್ಬೋದು, ಚಿಕ್ಕಬಳ್ಳಾಪುರಲ್ಲಿ ಆಗಿರ್ಬೋದು, ತುಂಬಾ ಫ್ರೆಂಡ್ಸ್ ಇದ್ದಾರೆ, ತುಂಬಾ ಬೇಕಾಗಿರೋ ವ್ಯಕ್ತಿ ಇದ್ದಾರೆ ನಮ್ಗೆ ಚಿಕ್ ಚಿಕ್ಕಬಳ್ಳಾಪುರದಲ್ಲಿ. ಆ ಅವ್ರ ಹೆಸರು ಬಂದು ಮದನ್ ಬ್ರೋ ಅಂತ.
ಅವ್ರದ್ದು ಸಹ ಯೂಟ್ಯೂಬ್ ಚಾನಲ್ ಇದೆ. ಚಾನಲ್ ನೇಮ್ನ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ತುಂಬಾ ಸೂಪರ್ ಆಗಿ ಸಖತ್ತಾಗಿರೋ ವಿಡಿಯೋಸ್ ಕಂಟೆಂಟ್ನ ಎಲ್ಲ ಮಾಡ್ತಾರೆ, ಹಾಕ್ತಾ ಇರ್ತಾರೆ. ಈಗಲೇ ನೋಡಿ, ಒಂದ್ಸಲ ವಿಸಿಟ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆವಿ ಹೆವಿ ಸೈಕ್ ಸೈಕ್ ಕಂಟೆಂಟ್ಗಳೆಲ್ಲ ಹಾಕ್ತಾ ಇರ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ತುಂಬಾ ಬೇಕಾದವ್ರು ಕೂಡ. ನಾವೇನಾದ್ರೂ ಇವತ್ತು ವೀಕೆಂಡ್ ಆಗಿದ್ರೆ ಪಕ್ಕ ಅವ್ರನ್ನ ಮೀಟ್ ಮಾಡ್ತಾ ಇದ್ವಿ. ಬಟ್ ವೀಕ್ ಡೇಸು ಅವರು ಆಫೀಸ್ಗೆ ಹೋಗ್ಬಿಟ್ಟಿರ್ತಾರೆ. ಓಕೆ, ಸಿಗೋಣ ಆದಷ್ಟು ಬೇಗ ಬ್ರೋ ಜೊತೆ ಕೊಲಾಬ್ ಮಾಡೋಣ, ಸೂಪರ್ ಸೂಪರ್ ಆಗಿರೋ ವಿಡಿಯೋಸ್ ಮಾಡೋಣ. ಬ್ರೋ, ಮ್ಯಾಕ್ಸಿ ಬ್ರೋ, ವಿಡಿಯೋ ಏನಾದ್ರು ನೋಡ್ತಾ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಕಮೆಂಟ್ ಹೊಡೀರಿ. ಹಾಗೆ ಈ ರೋಡು ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಡೇಂಜರಸ್ಸು ಕೂಡ. ಯಾರೆಲ್ಲ ಫೋರ್ ವೀಲರ್ಸ್ ಅಂದ್ರೆ ಕಾರಲ್ಲಿ ಆಗಿರ್ಬೋದು, ಈ ಟೆಂಪೋ ಆಗಿರ್ಬೋದು, ಟ್ರಕ್ಸ್ ಆಗಿರ್ಬೋದು ಟ್ರಾವೆಲ್ ಮಾಡ್ತಾ ಇದೀರೋ, ಈ ರೋಡಲ್ಲಿ ಸ್ವಲ್ಪ ಹುಷಾರಾಗಿ ಟ್ರಾವೆಲ್ ಮಾಡಿ. ಯಾಕಂದ್ರೆ ಆ ಈ ನಳ್ಳಿ ಆಗಿರೋ ಇಶ್ಯೂಸ್ ನೋಡ್ತಾ ಇದ್ರೆ ತುಂಬಾನೇ ಭಯ ಆಗುತ್ತೆ ಈ ರೋಡಲ್ಲೆಲ್ಲ ಟ್ರಾವೆಲ್ ಮಾಡೋದು. ಏನಪ್ಪ ಇಶ್ಯೂ ಅಂದ್ರೆ, ಈ ಲೋಕಲ್ ಯಾರ್ಯಾರೆಲ್ಲ ರೋಡ್ ಪಕ್ಕದಲ್ಲೇ ಊರುಗಳಿರುತ್ತೋ ಅವರೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ, ಸ್ಪೀಡಾಗಿ ಬರ್ತಾ ಇರೋ ಕಾರನ್ನ ನೋಡ್ಬಿಟ್ಟು ಆ ಕಾರ್ಗೆ ಕಲ್ಲು ಹೊಡೆಯೋದಾಗಿರ್ಬೋದು, ಅಥವಾ ಏನನ್ನ ಹಾಕೋದಾಗಿರ್ಬೋದು ಎಲ್ಲ ಮಾಡ್ತಾ ಇದಾರೆ. ಆ ಅವ್ರೇನ ಕಲ್ಲು ಹಾಕೋದ್ರಿಂದ ಆಕ್ಸಿಡೆಂಟ್ ಆಗಿ ಆಕ್ಸಿಡೆಂಟ್ ಆದ್ಮೇಲೆ ಅವ್ರ ಹತ್ರ ರಾಬ್ರಿ ಮಾಡ್ಕೊಂಡು ಅವ್ರ ಹತ್ರ ಇದೆಲ್ಲ ಕಿತ್ಕೊಂತ ಇದಾರೆ. ನ್ಯೂಸಲ್ಲೆಲ್ಲ ನೋಡ್ದೆ ಕೂಡ ನಾನು ತುಂಬಾನೇ ಇಶ್ಯೂ ಆಗ್ತಾ ಇದೆ. ಯಾರೆಲ್ಲ ಈ ರೋಡ್ನ ಜಾಸ್ತಿ ಚೂಸ್ ಮಾಡ್ತಿರೋ ಸ್ವಲ್ಪ ಕೇರ್ಫುಲ್ ಆಗಿ ಓಡಿಸಿ. ಹಾಗೆ ನಿಮ್ ಫ್ರೆಂಡ್ಸ್ ಸಹ ಹೇಳಿ, ಯಾರೆಲ್ಲ ಈ ರೋಡಲ್ಲಿ ಜಾಸ್ತಿ ಓಡಾಡ್ತಾರೋ ಅವ್ರಿಗೂ ಹೇಳಿ ಆ ಸ್ವಲ್ಪ ಹುಷಾರಾಗಿ ಓಡಾಡಕ್ಕೆ. ನೋಡಿ, ಈ ತರ ಎಲ್ಲ ಫ್ಲೇವರ್ ಇರುತ್ತೆ, ಫ್ಲೇವರ್ ಹತ್ರ ಇರ್ತಾರೆ. ನೀವೇನಾದ್ರೂ ಆಲ್ಮೋಸ್ಟ್ ಅಲ್ಲಿ ಒನ್ ಟ್ವೆಂಟಿ ಹಂಡ್ರೆಡ್ ಅಲ್ಲಿ ನೋಡಿ ಈ ತರ ಹೋಗ್ತಾ ಇರ್ತೀರಾ, ನೀವು ಅತ್ತ ಇತ್ತ ನೋಡಲ್ಲ. ಅವ್ರೇನ ಆಲ್ಮೋಸ್ಟ್ ಅವ್ರೇನಾದ್ರು ನಿಮ್ಗೆ ಕಲ್ಲು ಹಾಕ್ಬಿಟ್ಟು ನೀವು ಅದನ್ನ ಏನಾಯ್ತು ಅಂತ ನೋಡೋಷ್ಟೊತ್ತು ನೀವೆಲ್ಲನ ಅಪ್ಸೈಡ್ ಆಗಿರ್ತೀರಾ ಗಾಡಿ. ಅದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಂಡು ಓಡಿಸಿ. ಅದಕ್ಕೋಸ್ಕರನೇ ಇಲ್ಲಿ ಸ್ಪೀಡ್ ಲಿಮಿಟ್ ಎಲ್ಲ ಇಟ್ಟಿರೋದು. ಆ ಸ್ಪೀಡ್ ಲಿಮಿಟ್ ನ ಫಾಲೋ ಮಾಡಿ. ಆ ವಿಡಿಯೋ ಬೇಕಾದ್ರೆ ಹಾಕ್ತೀನಿ ನೋಡಿ ನಾನು,
ಆಗಿದೆ. ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಹೊಸದಾಗಿ ನಿರ್ಮಾಣ ಆಗಿರುವಂಥ ಎಕ್ಸ್ಪ್ರೆಸ್ ವೇ ಏನಿದೆ ಅಲ್ಲಿ ಆಗ್ತಾ ಇರುವಂಥ ಘಟನೆಗಳಿವು.
Good morning, everyone. First of all, let me thank Asian Times for giving me this opportunity to K G F. The, the, the E T A times were uh, really short, so I thought of taking that route, and uh, the road was really good. Uh, so on our on towards journey towards K G F, it was really nice, and uh, we reached there. And when I was coming back, this was uh, somewhere around four thirty. This is almost near the, the Hoskote junction. Just before that, I think five or six kilometers.
ಎಲ್ಲ ಶೇರ್ ಮಾಡಿ, ಸ್ವಲ್ಪ ಕೇರ್ಫುಲ್ ಆಗಿ ಓಡ್ಸಕ್ ಹೇಳಿ. ಬನ್ನಿ ಹೋಗೋಣ ನಾವ್ ಇವಾಗ, ಟೈಮ್ ಆಯ್ತು.
ರೋಡ್ ಮಾತ್ರ ತುಂಬಾ ಸಖತ್ತಾಗಿದೆ, ಕಲರ್ಫುಲ್ ಆಗಿದೆ. ನೋಡ್ಬೋದು ನೀವು ಸುತ್ತು ನೋಡಿ ಏನ್ ಕಲರ್ಫುಲ್ ಆಗಿದೆ ರೋಡು. ಒಳ್ಳೆ ಮಜಾ ಕೊಡುತ್ತೆ ಓಡಿಸ್ಬೇಕಾದ್ರೆ. ಹೌದು, ನಾನು ನಿಮ್ಗೆ ಯಾವ ಹೋಟೆಲ್ ಅಂತಾನೆ ಹೇಳಿಲ್ಲ. ಕರೆಕ್ಟ್, ಹೋಟೆಲ್ ನೇಮ್ ಬಂದು ಅಭಿಷೇಕ್ ಅಂತ, ಹೋಟೆಲ್ ಅಭಿಷೇಕ್ ಅಂತ ಕೇಳಿರ್ತೀರಾ. ಯಾರೆಲ್ಲ ಚಿಕ್ಕಬಳ್ಳಾಪುರ ಸುತ್ತಮುತ್ತ ಇರ್ತೀರೋ ಅವರೆಲ್ಲ ಕೇಳಿರ್ತೀರಾ, ವಿಸಿಟ್ ಸಹ ಮಾಡಿರ್ತೀರಾ. ಬಟ್ ನಾವು ವಿಸಿಟ್ ಮಾಡಿರಲಿಲ್ಲ. ಸೊ ಅದಕ್ಕೆ ನೋಡೋಣ, ಟೇಸ್ಟ್ ಮಾಡೋಣ ಯಾವ ತರ ಇರುತ್ತೆ ಅಂತ ಹೋಗ್ತಾ ಇದೀವಿ. ಬನ್ನಿ ಗ್ಯಾಪಲ್ಲಿ ಹೋಗ್ಬಿಡೋಣ. Nandi Upchar almost all bikers point ಅದು. ಇನ್ನ ಒಂದು ಗೇರ್ ಇದೆ. ರೋಡ್ ಏನಾನ ಫ್ರೀ ಇದ್ರೆ ಒನ್ ನೈಂಟಿ ಎಲ್ಲ ಆರಾಮಾಗಿ ಹೋಗ್ಬೋದು ನಾವು. ಹೋಗೋಣ, ಟೇಸ್ಟ್ ಮಾಡೋಣ ಒಂದ್ಸಲಿ ಯಾವ ಥರ ಇರುತ್ತೆ ಅಂತೆಲ್ಲ. ಅರ್ಲಿ ಮಾರ್ನಿಂಗೇ ಬಂದಿದ್ದೀವಿ, ಒಂದ್ಸಲ ಟೇಸ್ಟ್ ಮಾಡೋಣ. ನೋಡ್ಬೋದು ಸಿಗ್ನಲಲ್ಲಿ ಇರೋದು. ನಿಮ್ಮ ಮಂಜುನ್ ಕೇಳೋಣ ನೀವು. ಇಂದಾ ಹಂಗೆ.
ಸೂಪರ್ ಆಗಿದೆ.
ಹ್ಞೂ ಇಡ್ಲಿ ಇಡ್ಲಿ ಹೆಂಗೈತೆ?
ಚೆನ್ನಾಗಿದೆ. ಇಡ್ಲಿ ಸೂಪರ್ ಆಗಿದೆ.
ಚೆನ್ನಾಗಿದೆ
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ. ಯಾವುದೋ ಒಂದು ಫೋರ್ ಸ್ಟಾರ್ ಹೋಟೆಲಲ್ಲಿ ಇಡ್ಲಿ ಟ್ರೈ ಮಾಡ್ತಿರಲ್ಲ ಆ ಥರ ಇದೆ. ತುಂಬ ಸಾಫ್ಟಾಗಿದೆ, ಸಾಂಬಾರು ಸಖತ್ತಾಗಿದೆ. ಹಾಗೆ ವಡೆ ಅಂತೂ ಮಸ್ತ್ ಮಸ್ತ್. ನೆಕ್ಸ್ಟ್ ಲೆವೆಲ್ ಕಾಂಬಿನೇಷನ್. ಸಾಂಬಾರು ಇರಬೇಕು, ಸಾಂಬಾರು ಡಿಪ್ ಅಂದಮೇಲೆ ಸಾಂಬಾರು ಇರಬೇಕು. ಏನಂತೀರ? ನೆಕ್ಸ್ಟ್ ಲೆವೆಲ್ ಕ್ಲೋ ಕ್ರೌಡ್ ಇದೆ ಮಾತ್ರ. ಮಸಾಲೆ ದೋಸೆ ಬೈಟು ಹಿಡಿದೀವಿ, ಡಬಲ್ ಇಡ್ಲಿ ತಿಂದ್ವಿ, ಅದಕ್ಕೆ ಬೈಟು ಹಿಡಿದೀವಿ ಮಸಾಲೆ ದೋಸೆನ. ಬನ್ನಿ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ.
ಹೆಂಗೈತೆ?
ಸೂಪರ್.
ಪರವಾಗಿಲ್ಲ.
ಹ್ಮ್
ನಳಪಾಕದಲ್ಲಿ ಇದ್ದಂಗಿದ್ಯಾ? ಯಾರ್ಯಾರು ಪೇ ಮಾಡೋದಿದು? ಅಲ್ಲಿ ಒಪ್ಕೊಂಡಿದ್ಯಲ್ಲ ಏನ?
ಕಾಸು ಕೊಟ್ಟಿಲ್ಲ ಅಲ್ಲಿ ಅಂಗಡಿಯಲ್ಲಿ ಕೇಳೋಣ.
ಬನ್ನಿ ಇವಾಗ ಕಾಫಿನ ಟ್ರೈ ಮಾಡೋಣ. ಅಲ್ಲಿ ಹೇಳಿದಾನೆ ಇವನು ಪೇ ಮಾಡ್ತೀನಿ ಅಂತ, ಇವಾಗ ಕೊಡ್ತೀನಿ ಅವನ ಕೈಗೆ.
ನನ್ನ ನೀನು ಹೇಳಿದ್ದು
ನೋಡಿ ನೋಡಿ ನೋಡಿ, ಅವಾಗೆ ಚೇಂಜ್ ಮಾಡ್ಬಿಟ್ಟ. ಹಾಂ
ಹಣ ಬರಲ್ಲ ಅಣ್ಣ.
ನೋಡ್ದ, ಹೊಲ್ಟೆ ಹೋಗ್ಬಿಟ್ಟ ಅವನು. ನಾವೇ ಪೇ ಮಾಡೋಣ ಇವಾಗ. ಒನ್ ಏಯ್ಟಿ ರುಪೀಸ್ ಆಗಿದೆ. ಟಿಫನ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಇಡ್ಲಿ ವಡ ಅಂತೂ ಸೈಕ್ ಅನ್ಕೊಳ್ಳಿ. ಹಾ ನಿಜವಾಗ್ಲೂ ನೋಡ್ಬೋದು ಜನ ನೆಕ್ಸ್ಟ್ ಲೆವೆಲ್ ಜನ ಬರ್ತಾ ಇದ್ದಾರೆ. ಎಲ್ಲ ಏಜವರು ಇದ್ದಾರೆ ಈ ಹೋಟ್ಲಲ್ಲಿ. ನನ್ಗೆ ಅನ್ಸುತ್ತೆ ಕೂಡ ಟೀನೇಜಿಂದ ಓಲ್ಡ್ ಏಜ್ವರೆಗೂ ಜನ ಬರ್ತಾರೆ ಇಲ್ಲಿಗೆ. ಸಖತ್ ಜನ ಬರ್ತಾರೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿ ಸಖತ್ತಾಗಿದೆ. ಇಡ್ಲಿ ವಡ ಅಂತೂ ಮಸ್ಟ್ ಟ್ರೈ ಅಂತಾನೆ ಹೇಳ್ತೀನಿ. ಮಸಾಲೆ ದೋಸೆ ಬೈಟು ಕೊಡ್ತಾರೆ ಇಲ್ಲಿ. ಯಾರೋ ಒಂದು ಫಂಕ್ಷನ್ ಐತೆ ಹೋಗೋಣ ಇವತ್ತು. ಮಂಜುನವ್ರ ತಂಗಿದು ಶ್ರೀಮಂತ ಇದೆ, ಅಲ್ಲಿಗೆ ಹೋಗ್ತಾ ಇರೋದು ನಾವು. ಅದಕ್ಕೆ ಕಾ ಬೈಕ್ ಇಲ್ಲಿ ಡ್ರಾಪ್ ಮಾಡಿ ಕಾರ್ ಹಾಕೊಂಡು ಹೋಗ್ತಾ ಇರೋದು. ಬಾ.
ಇಲ್ಲ ಇಲ್ಲ, ಇವ್ ನೋಡಿ ಇನ್ನ ಎರಡು ಸಲ ಜಿ ಟಿ ಓಡಿಸ್ತಾನಂತ ಇವ್ನು.
ಹಾಂ
ಬರಲ್ಲ
ಹಾಂ ನಿಮ್ಮ ಅತ್ತೆ ಹೇಳಿದ್ರು ಬರ್ತೀಯ ಅಂತ ಇವಾಗ. ಹಾಂ ಹಾಸ್ಪಿಟ್ಲು.
ಬೀಗ
ನಿಜ.
ಹ್ಞೂ ಬ್ಯಾಗಿ ಪ್ಯಾಂಟ್ ಹಾಕೊಂಡಿದ್ಯಾ? ಇಲ್ಲ, ಮುಂಜಿನ ಕಾರ್ ಮುಂಜಿನ ಗಾಡಿ ಹಾಕೊಂಬರ್ತಾನೆ.
ಇಂಥದ್ದು ಐತೆ ತೋರಣ ಇಂಥದ್ದು.
ಹಾಂ ಇಂಥದ್ದು ದಾರ ಬೇಕಾ?
ಹಾಂ,
ಮೈಸೂರಿಗೆ ಹೋದಾಗ ತಗೊಂಬರ್ತೀನಿ ಬಿಡು.
ನೀವು ವಾರನ ಇದೆಯಾ?
ನಾವು ಓದ್ತಾ ಇರ್ತೀರಲ್ಲ ಯಾವಾಗೂ. ಹಾಂ
ಇಲ್ಲ,
ನೀನು ಯಾವ ಸೊಪ್ಪು ಹಾಕೋದು?
ನಾನು ಯಾವ್ದನ ನಿಂತೆ ಅಣ್ಣ,
ನಮ್ ಬೇಕಾಗಿಲ್ಲ. ಯಾವ ಸೊಪ್ಪು ಹಾಕೋದು? ಇಲ್ಲ ಯಾವ ಶಾಂಪು ಹಾಕೋದು ನೀನು? ಶಾಂಪು ಏಯ್ ಯಾವ್ದನ್ನಾದ್ರು ಹಾಕ್ಬಿಡ್ತೀಯಾ?
ಯಾವ್ದನ ಅಲ್ಲಿ ಶಾಂಪು. ಹಾಂ, ಕ್ಲೀನ್ ಫೇಸ್ ಅದೇ ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪು ಅದೇ.
ಹೆಡ್ ಅಂಡ್ ಶೋಲ್ಡರ್ ಆಗಲಿ ಕ್ಲೀನ್ ಪೀಸ್ ಆಗಲಿ ಅದಕ್ಕೆ ಡವ್ ಹಾಕ್ಬೇಕು.
ಹಾಂ,
ಡವ್
ನಿನ್ ಡೌನ್ ಕರ್ಸ್ಬಿಟ್ಟು ಅದಕ್ಕೊಂದು ಡೌ ಹಾಕ್ಸು.
ಡವ್ ಮಾಡ್ಸ.
ಏ ಬಾರ ಇಲ್ಲಿ, ನೀರಾಕು. ಓಯ್ ಏ ಬಾರೋ, ಓಯ್ ನೀರಾಕ್ ಬಾರೋ.
ಏಯ್ ಬರ ಇಲ್ಲ, ನಿಮ್ಮ ಮಾವನ್ ನಿಮ್ಮ ಮಾವನ್ ಬೈತಾನ ಸ್ನಾನ ಮಾಡಿಲ್ಲ ಅಂದ್ರೆ.
ಅಣ್ಣ, ಇನ್ನೊಂದು ಎರಡು ದಿನ ಜಿ ಟಿ ಓಡಿಸ್ತೀನಿ,
ಜಿ ಏನೇನೇನೇನೇನ
ಓ
ಜಿ ಟಿ ಓಡಿಸ್ತೀನಿ. ಇನ್ನೊಂದು ಎರಡು ದಿನ ಓದಿದೆ, ಜಿ ಟಿ ಓಡಿಸ್ತೀನಿ.
ಕರೆಕ್ಟ್ ಹೇಳ. ಹಾಂ ಇನ್ನೂ ಒಂದೆರಡು ದಿನ ಹೋದ್ರೆ ಜಿ ಟಿ ಓಡಿಸ್ತೀಯಾ?
ಇನ್ನೊಂದು ಎರಡು ದಿನ ಓದಿದೆ.
ಏನದು ಆ ಸೈಲೆನ್ಸರ್ ಅಷ್ಟು ತೂಕ ಬರ್ತೀನಿ ಇಲ್ಲಿ.
ನಾನು
ಓ ಸುಟ್ಟೋಗ್ಬಿಡ್ತದೆ ನಿಂದಲೇ ಅಲ್ಲೇ.
ಹಾಂ
ಇವತ್ತು ನಾಳೆ ಬುಲೆಟ್ ಓಡಿಸ್ತೀನಿ.
ಹಾಂ
ಇವತ್ತು ನಾಳೆ ಬುಲೆಟ್ ಓಡಿಸ್ತಾನಂತೆ. ಇವತ್ತು ನಾಳೆ
ಇವತ್ತು ನಾಳೆ ಬುಲೆಟ್ ಓಡಿಸ್ತಾನಂತೆ, ಇನ್ನೊಂದೆರಡು ದಿನ ಆದ್ಮೇಲೆ ಜಿ ಟಿ ಓಡಿಸ್ತಾನಂತೆ. ಪಕ್ಕನಾ ಜಿ ಟಿ ಓಡಿಸ್ತೀಯಾ? ಮತ್ತೆ ನಾನು ಇಲ್ಲಿ ಬಿಡೋದೇ ಇಲ್ಲಪ್ಪ, ಇಲ್ಲಿ ಬಿಡೋದೇ ಇಲ್ಲ.
ಫಂಕ್ಷನ್ ಇರೋದಾ?
ಗುರು ಹನ್ನೊಂದು ಗಂಟೆ ಗುರು.
ಹಾಂ, ಹನ್ನೊಂದು ಹನ್ನೊಂದು ಇವಾಗ ಯಾಗೋಯ್ತತ್ತು?
ಹ್ಞೂ
ಹಾಂ, ಏ ಇಲ್ಲ ಪಾಪ ಹುಡುಗರು ಸಿಕ್ಕಿದ್ಮೇಲೆ ಮಾತಾಡ್ಸಿರಕತ್ತದ.
ನೀನು ಮಾಡೋದು ಹಿಂಗೆ ಗುರು.
ಬರೋಣ, ಬಾಯ್ ಬಾಯ್. ಹಾಂ,
ಓ ನಡಿ ಗುರು, ಆರಾಮ. ಓ ಏನು
use seat belts bro, use ಮಾಡ್ಬೇಕು ಬ್ರೋ. ಇವಾಗ ಫಂಕ್ಷನ್ಗೆ ರೆಡಿ ಆಗೋಣ. ಮನೆಗೆ ಹೋಗಿ ರೆಡಿಯಾಗಿ ಮಂಜುನವ್ರ ಪೇರೆಂಟ್ಸು ಮತ್ತು ನಮ್ಮ ಪೇರೆಂಟ್ಸ್ ಎಲ್ಲ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಬರೋಣ. ಲೇಟಾಗಿದೆ ಸ್ವಲ್ಪ, ಬನ್ನಿ ಬೇಗ ಹೋಗಿ ರೆಡಿಯಾಗಿ ಹೋಗೋಣ. ಏನು ಗುರು, ಏನಂತೀಯ?
ಹೋಗೋಣ ಹೋಗೋಣ, ಸೂಪರ್, ಹೋಗೋಣ ಹೋಗೋಣ.
ನೋಡ್ಬೋದು ಮಸ್ತಾಗಿ ರೆಡಿಯಾಗಿದ್ದೀನಿ. ಬನ್ನಿ ಇವಾಗ ಎಲ್ಲರೂ ಕಾಯ್ತಾ ಇದ್ದಾರೆ, ಎಲ್ಲರನ್ನೂ ಪಿಕ್ ಮಾಡೋಣ. ನೋಡ್ಬೋದು ಮಮ್ಮಿ ಅಲ್ಲಿ ಕಾಯ್ತಾ ಇದ್ದಾರೆ. ಇವಾಗ ಮಮ್ಮಿನ ಎಕ್ಸ್ಕೊಂಡು ಮಂಜು ಅವರ ಫ್ಯಾಮಿಲಿಯವ್ರನ್ನೆಲ್ಲ ಪಿಕ್ ಮಾಡ್ಕೊಂಡು ಬನ್ನಿ ಫಂಕ್ಷನ್ಗೆ ಹೋಗೋಣ. ಲೇಟಾಗ್ಬಿಟ್ಟಿದೆ, ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಲೇಟಾಗೋಯ್ತು. ಬನ್ನಿ ಇವಾಗ ಹೊರಡೋಣ. ಹಾಂ, ಹೆಂಗೆ ರೆಡಿ ಆಗೋ ನಮ್ಮ ಹುಡುಗನು. ಹಾಂ, ಫುಲ್ಲು ಹೊಸ ಬಟ್ಟೆ ಹಾಕ್ಕೊಂಡು, ಹಾಂ ಫುಲ್ಲು ಚಿಂಗ್ ಚಾಕ್ ಅಂತ ರೆಡಿ ಆಗ್ಬಿಟ್ಟಿದ್ದಾನೆ. ಫುಲ್ ಹೊಸ ಬಟ್ಟೆ ಹಾಕೊಂಡು ಮಿಂಚ್ತಾ ಇದ್ದಾನೆ. ನಾವು ನಾರ್ಮಲ್ ಆಗಿ ರೆಡಿ ಆಗಿದ್ದೀವಿ ನೋಡಿ. ನೋಡು, ರಿಂಗ್ ಎಲ್ಲ ಹಾಕೊಂಡು, ಚೈನ್ ಹಾಕೊಂಡು, ಹಾಂ ಒಳ್ಳೆ ಬಟ್ಟೆ ಹಾಕೊಂಡು ಮಿಂಚ್ತಾ ಇದ್ದಾನೆ.
ಆಯ್
ನೋಡೋಣ, ನೀವು ಹೋಗ್ತಾ ಇದ್ದೀವಿ. ಹಾಂ, ಇವಾಗ ರೀಚ್ ಆಗಿದ್ದೀವಿ. ಟೈಮ್ ಎಷ್ಟು ಗುರು? ಲೆವೆನ್ ಫಾರ್ಟಿ ಆಯಿತು.
ಫಾರ್ಟಿ ಫೈವ್.
ಎಲ್ಲ ನೆರಳಲ್ಲಿ ಸ್ವಲ್ಪ ಗಾಡಿನ ಹಾಕಬೇಕು.
ನೋಡಿ ಇವನು ಬಾಂಡ್ಲಿ ಹೆಂಗಿದೆ ನೋಡಿ ಫ್ರೆಂಡ್ಸ್, ಲೂಸು ಮಗ.
Okay friends, bye.